Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಫಸ್ಟ್ ಕ್ಲಾಸಾಗಿದ್ದೀನಿ. ನಾವಿವತ್ತು ಧರ್ಮಸ್ಥಳ ಮತ್ತು ಕುಕ್ಕೆಗೆ ಅಂತ One Day Trip ಹೋಗ್ತಾಯಿದ್ದೀವಿ. ಬರೀ ನಾನು, ನನ್ನ ಹಸ್ಬೆಂಡು, ನಮ್ಮ ಅತ್ತೆ, ನಮ್ಮ ಮಕ್ಕಳು ಮತ್ತು ಡ್ರೈವರ್ನ ಕರ್ಕೊಂಡು ಹೋಗಿದ್ವಿ. ಒನ್ ಡೇ ಅಲ್ವಾ, ಹೋಗಿ ಬರೋದಕ್ಕೆ ಹಿಂಸೆ ಆಗುತ್ತೆ ಅವರೇ ಡ್ರೈವ್ ಮಾಡ್ಕೊಂಡು ಹೋದರೆ ಅಂತ ನಾವು ಡ್ರೈವರ್ನ ಕರ್ಕೊಂಡಿದ್ವಿ. ಡ್ರೈವರ್ನ ಕರ್ಕೊಂಡು ಹೋಗ್ತಾಯಿದ್ದೀವಿ. ಆ್ಯಂಡ್ ಬಿಂದು ಮತ್ತು ಅಮ್ಮ, ಡ್ಯಾಡಿ ಎಲ್ಲ ಮನೇಲೇ ಇದ್ದರು. ಅದಕ್ಕೆ ಇಮಾನಿ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ದಾಳೆ ಅವ್ರು ಬಂದಿಲ್ಲ ಅಂತ. ನಾವು ನಮ್ಮ ಅತ್ತೆ ಇದ್ರಲ್ವ, ಅಷ್ಟಿನಿಂದ ಎಲ್ಲೂ ಕರ್ಕೊಂಡು ಹೋಗಿರಲಿಲ್ಲ. ಹೋಗಿ ಬರೋಣ ಅಂತ ಹೊರಟಿದ್ದೀವಿ ಧರ್ಮಸ್ಥಳಕ್ಕೆ. ಬನ್ನಿ ಹೋಗೋಣ, ಹೋಗ್ತಾ ಫುಲ್ ಎಂಜಾಯ್ ಮಾಡ್ಕೊಂಡು ಹೋಗೋಣ. ಡೀಸೆಲ್ ಹಾಕ್ಸ್ತಾ ಇದ್ದೀವಿ. ಡೀಸೆಲ್ ಹಾಕ್ಸ್ಕೊಂಡು ನಮ್ಮ ಜರ್ನಿ ಸ್ಟಾರ್ಟ್ಸ್. ಏನು ಟೋಲ್ ರೀ ಇದು? ಹಾಂ, ನೆಲಮಂಗ್ಲ ಟೋಲ? ನೆಲಮಂಗ್ಲ ಟೋಲ್,
ಕುಣಿಗಲ್ ಕುಣಿಗಲ್.
ಕುಣಿಗಲ್ ಟೋಲಲ್ಲಿದ್ದೀವಿ. ಅಲ್ಲಿ ನಮ್ಮ ಕಾರ್ ನಿಂತಿದೆ, ಹುಡುಗರೆಲ್ಲ ಅಲ್ಲೇ ಇದ್ದಾರೆ. ನಾವಿಬ್ಬರು ಮಾತ್ರ ಟೀ ಮತ್ತು ಚಾಟ್ಸ್ ತಿಂತಾ ಇದ್ದೀವಿ. ಉಡುಪಿ ಅಟ್ಟಿಲ್ ಅಂತ ಬಂದಿದ್ದೀವಿ. ಇವರು ಅವರ ಅಮ್ಮ ನಿಲ್ಲಿಸ್ತಾ ಇದ್ದಾರೆ ಕಾರಿಂದ. ನೋಡಿ, ಒಂದು ಹೈವೇಲಿ ಬಂದಿದ್ದೀವಿ. ಹೋಗಿ ಊಟ ಮಾಡಿ. ಎಲ್ಲಿದ್ದೀವಿ? ಹಾಸನ್.
ಏನಿದೆ ಈಗ ಅರ್ಜೆಂಟ್? ತಂದೂರಿ ರೋಟಿ, ಬಟರ್ ನಾನು. ರೋಟಿ ಬಿಟ್ಟು ರೋಟಿ, ದೋಸೆ ಐಟಮ್. ದೋಸೆ. ತಗೊಳ್ಳಿ ಇವಾಗ ಗೋಬಿ. ಇನ್ನು ಸ್ವಲ್ಪ ಹಾಕು. ಅವ್ರು ಹಾಕ್ತಾರೆ ಬಿಡಿ.
ಅವ್ರೇನು ಬಡ್ಸಲ್ಲ, ಸೆಲ್ಫ್ ಸರ್ವಿಸ್.
ಹಾಕೊಡ್ರವ ಬೈ ಸಾಸು ಭಯ. ಕಾರ್ ಹತ್ರ ಹೋಗ್ಬರ್ತೀನಿ.
ಓಕೆ ಸದ್ವಿಕಾ, ಹೇಗಿದೆ?
ಬೇಕಾ?
ನಂಗೆ ಬೇಡ, ನೀನು ತಿನ್ನು, ನಂಗೆ ಸಾಕಷ್ಟೇ.
ಸ್ವಲ್ಪ ತಗೊಳವ.
ನಾವು ಹಾಸನ್ ಹೈವೇಲಿ ಊಟ ಮಾಡ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ಸ್. ಹುಡುಗರೆಲ್ಲ ಮಲ್ಕೊಂಡ್ರು. ನಮ್ಮ ಅತ್ತೆ ಹಿಂದ್ಗಡೆ ಫುಲ್ ಸೀಟ್ ಮಾಡಿಕೊಟ್ಟಿದ್ವಿ, ಅಲ್ಲಿ ಮಲ್ಕೊಂಡಿದ್ರು ಅವರು. ನಾನು ನನ್ನ ಹಸ್ಬೆಂಡ್ ಎಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಹೊರಟ್ವಿ. ಹೇಗೆ ನಾವು ಧರ್ಮಸ್ಥಳ ತಲುಪಿದ್ವಿ ಅಂತಲೇ ಗೊತ್ತಾಗಲಿಲ್ಲ, ಬೇಗನೆ ಹೊರಟ್ವಿ. ಆ್ಯಂಡ್ ನೋಡಿ, ಇವಾಗ ಧರ್ಮಸ್ಥಳಕ್ಕೆ ರೀಚ್ ಆಗ್ತಾ ಇದ್ದೀವಿ. ಬಂದ್ವಿ ಆಲ್ಮೋಸ್ಟ್. ನೋಡಿ, ಧರ್ಮಸ್ಥಳ ರೀಚ್ ಆದ್ವಿ. ಬಟ್ ಸಿಕ್ಕಾಪಟ್ಟೆ ರಶ್ ಇದ್ದರು, ಹೆವಿ ಕಾರ್ಸ್, ಹೆವಿ ವೆಹಿಕಲ್ಸ್ ಇತ್ತು, ತುಂಬಾ ರಶ್ ಇತ್ತು. ನಾವು ಅಂದ್ಕೊಂಡ್ವಿ ಮೇ ಬಿ ಬೆಳಗ್ಗೆ ಪೂಜೆ ಆಗೋದು ಲೇಟ್ ಆಗ್ಬೋದು, ನಾವು ದರ್ಶನ ಮುಗಿಸಿ ಹೋಗೋಷ್ಟೊತ್ತಿಗೆ ಲೇಟ್ ಆಗ್ಬೋದು ಅಂತ ಅಂದ್ಕೊಂಡ್ವಿ. ಆ್ಯಂಡ್ ನೋಡಿ, ಮತ್ತು ನಮಗೆ ರೂಮ್ಸ್ ಸರಿಯಾಗಿ ಎಲ್ಲೂ ಸಿಗ್ತಾನೇ ಇರಲಿಲ್ಲ. ತುಂಬ ಕಡೆ ಕೇಳಿದ್ವಿ, ಎಲ್ಲ ರೂಮ್ಸು ಫಿಲ್ ಆಗಿದೆ ಫಿಲ್ ಆಗಿದೆ ಅಂತಲೇ ಹೇಳ್ತಾಯಿದ್ರು.
ಈಗ ಬಾ ಹಿಂದೆ. ನೀವು ಹೇಳಿದ್ದು ಇದು ಚೆನ್ನಾಗೈತೆ, ಅದು ಚೆನ್ನಾಗೈತೆ.
ರಜತಾದ್ರಿಗೂ
ಆಮೇಲೆ ಲಾಸ್ಟಲ್ಲಿ ರಜತಾದ್ರಿ ವಸತಿ ಗೃಹ, ಇಲ್ಲಿ ರೂಮ್ ಇದೆ ಕೇಳ್ಕೊಂಬರ್ತೀನಿ ಅಂತ ಹೋದರು. ಸದ್ಯ thank god ನಮಗೆ ರೂಮಲ್ಲಿ ಸಿಕ್ತು. ಲೈಟ್ ಆನ್ ಮಾಡಿ. ಇಲ್ಲಿ
ಮಲ್ಕೊಳ್ಳಿ ಮೇಲೆ ನೀವೆಲ್ಲ.
ಅಲ್ಲಿಂದ
ಅಲ್ಲಿ ಒಳಗೆ ಆರಾಮಾಗಿ ಬಂದು ಮಲಗಿರ್ಬೋದು.
ಏನು ಮಾಡಬೇಕು? ನಿಮ್ಮನೆ ಇವಾಗ ಎದ್ದಿದ್ದಾಳೆ ಸದ್ವಿಕಾ, ಇನ್ನೂ ಮಲ್ಕೊಂಡಿದ್ದಾನೆ. ಎದ್ದೇಳ ಸದ್ವಿಕಾ, ದೇವಸ್ಥಾನಕ್ಕೆ ಲೇಟ್ ಆಯ್ತು, ಎದ್ದೇಳು ಎದ್ದೇಳು ಎದ್ದೇಳು.
ನಡಿಯೋ.
ಬನ್ನಿ ಬನ್ನಿ ಹೋಗೋಣ.
ವಾಚ್ ಇಕ್ಕಿದ್ದಲ್ಲ.
ನಾನು ನೋಡಿಲ್ಲ. ನಡಿ ನಡಿ ನಡಿ.
ಹೋಗಿ. ಜಿ.
ತಲ್ವ ನಾಯಿ ಸದ್ವಿಕಾ
ಸ್ಲಿಪ್ಪರ್ ಹಾಕೊಂಡಿಲ್ಲ.
ಕಾರಲ್ಲೈತೆ, ಕಾರಲ್ಲೇ ಬಿಟ್ಟು ಬಂದಿದ್ದೆ ನಾನು. ಬಂತು ಮತ್ತೆ ಒಂದು. ಎಲ್ಲಿದೆ ನಮ್ಮ ಕಾರ್ ನೋಡು.
ನಾವು ಇಲ್ಲ ನಿಲ್ಸಿದ್ದು.
ಎಲ್ಲಿರ್ಬೇಕು?
This my outfit. ಬಾಚಣಿಗೆನೇ ತೊಗೊಂಬಂದಿಲ್ಲ ಫ್ರೆಂಡ್ಸ್ ನಾನು. ತಲೆ ಬಚ್ಕೊಳ್ಳಿ, ಎಲ್ಲಾರು ತೊಗೋಬೇಕು ಬಾಚಣಿಗೆನ. ಈಗ ದರ್ಶನಕ್ಕೆ ಹೊರಟಿದ್ದೀವಿ. ಟೈಮು ಎಷ್ಟಾಗಿದೆ ಸದ್ಯಕ್ಕೆ? 6:30 ಅನಿಸುತ್ತೆ. ದರ್ಶನ ಮುಗಿಸ್ಕೊಂಡು ಬರೋಣ ಬನ್ನಿ. ರಶ್ ಇದ್ದಾರೆ, ಹೆವಿ ರಶ್ ಇದ್ದಾರೆ. ಎಲ್ಲ ರೆಡಿಯಾಗಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಇದೆ ಧರ್ಮಸ್ಥಳ ಮೇಯ್ನ್ ಎಂಟ್ರೆನ್ಸು. ನಾವು ಅರ್ಲಿ ಮಾರ್ನಿಂಗ್ ಹೋಗಿರೋದ್ರಿಂದ ಒಂದು 6:30 ಅನಿಸುತ್ತೆ. 6:30ಲಿ ಹೋಗಿರೋದಕ್ಕೆ ನಮ್ಗೆ ಅಷ್ಟು ಬಿಸಿಲಿಲ್ಲ. ಇಲ್ಲ ಅಂದರೆ ಇಲ್ಲೆಲ್ಲ ಒಂದು ನಾವು 11 ಮೇಲೆ ಹೋದ್ರಂತೂ ಕಾಲು ಸರಿಯಾಗಿ ಸುಡುತ್ತೆ. ಅಲ್ಲಿ ಮಾತ್ರ ಕಾಲು ಇಡೋದಕ್ಕೆ ಆಗಲ್ಲ, ಅಷ್ಟು ಬಿಸಿಲಿರುತ್ತೆ, ಅಷ್ಟು ಸುಡ್ತಾ ಇರುತ್ತೆ. ಬಟ್ ನಾವು ಬೇಗ ಹೋಗಿರೋದ್ರಿಂದ ನಮಗೇನು ಅನಿಸ್ಲಿಲ್ಲ. ಸ್ವಲ್ಪ ಕೂಲ್ ಕೂಲಾಗಿತ್ತು ವೆದರು, ಮಾರ್ನಿಂಗ್ ಇತ್ತಲ್ವ. ಆ್ಯಕ್ಚುಲಿ ನಾವು ಮಳೆ ಬರುತ್ತೆ ಅಂದ್ಕೊಂಡಿದ್ವಿ, ಯಾವ ಮಳೆನೂ ಬರಲಿಲ್ಲ. ಬಟ್ ನಾವು ದರ್ಶನ ಮಾಡಿದಾಗ ವೆದರ್ ಸಖತ್ತಾಗಿತ್ತು.
ಪ್ರಸಾದಗಳು ಸಿಗುತ್ತದೆ.
ಮಣಿ ಹಿಮಾನಿ
ಭಕ್ತಾದಿಗಳು ಇದನ್ನ ಮಾಡಿಸಬಹುದು. 250ರ ಸತ್ಪ್ರಸಾದದಲ್ಲಿ ಮಂಜುನಾಥ ಸ್ವಾಮಿಯ ಶ್ರೀ ಪ್ರಸಾದ ದಕ್ಷಿಣೆಯನ್ನು ಪಡೆದುಕೊಳ್ಳಿರಿ.
ಕ್ಯೂ ಎಲ್ಲ
ತೀರ್ಥಕಾಯಿ ಕುಂಕುಮಾರ್ಚನೆ, ಗಣಪತಿ ದೇವರಿಗೆ ಪಂಚಕಜ್ಜಾಯ, ಅಯ್ಯಪ್ಪ ಸ್ವಾಮಿಗೆ.
ನಾನು ನೈಟಿಂದನೂ ಆ ವೆಹಿಕಲ್ಸ್ ನೋಡಿ, ಜನ ನೋಡಿ ತುಂಬ ರಶ್ ಇದ್ದಾರೆ ರಶ್ ಇದ್ದಾರೆ ಅಂದ್ಕೊಂಡಿದ್ದೆ. ಬಟ್ ಅಷ್ಟೊಂದೇನು ರಶ್ ಇರಲಿಲ್ಲ, ಬೇಗನೆ ಬಂದ್ವಿ. ಕ್ಯೂ ಮೊದಲೇ ಗೊತ್ತಲ್ಲ, ಸಿಕ್ಕಾಬಟ್ಟೆ ಬಳಸ್ಕೊಂಡು ಬಳಸ್ಕೊಂಡು ಕ್ಯೂ ಅಂತೂ ಧರ್ಮಸ್ಥಳದಲ್ಲಿ ಸಿಕ್ಕಾಬಟ್ಟೆ ಇರುತ್ತೆ. ನಾವು ಬೇಗನೆ ಬಂದ್ವಿ, ಒಂದು 10 ಮಿನಿಟ್ಸ್ 20 ಮಿನಿಟ್ಸ್ ಎಲ್ಲ ನಿಯರ್ ಎಂಟ್ರೆನ್ಸ್ ಹತ್ರ ಬಂದಿದ್ದೀವಿ. ಹಾಗೆ ದರ್ಶನವೂ ಅಷ್ಟೇ ಬೇಗನೆ ಆಯಿತು, ತುಂಬ ಚೆನ್ನಾಗೂ ಆಯಿತು ದರ್ಶನ. ಅಷ್ಟೊಂದೇನು ರಶ್ ಇರಲಿಲ್ಲ ಒಳಗಡೆ. ಆ್ಯಂಡ್ ಒಳಗಡೆ ಎಲ್ಲ ವೀಡಿಯೋ ಮಾಡೋ ಹಾಗಿರಲಿಲ್ಲ, ನಾನು ಒಳಗಡೆ ಯಾವುದೂ ವೀಡಿಯೋ ಮಾಡಿಲ್ಲ. ದರ್ಶನ ಮುಗಿಸ್ಕೊಂಡು ನಾವು ಹೊರಗಡೆ ಬಂದ್ವಿ. ನಾವು ದರ್ಶನಕ್ಕೆ ಬೇಗ ಹೋಗಿದ್ವಲ್ವ, ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ. ಆ ದರ್ಶನ ಮುಗಿಸ್ಕೊಂಡು ಇವಾಗ ನೆಕ್ಸ್ಟು ನಾವು ಕುಕ್ಕೆಗೆ ಹೋಗ್ತಾ ಇದ್ವಿ. ಆನ್ the way ಹಾಗೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಉಡುಪಿ ದೋಸೆ ಕ್ಯಾಂಪ್ ಇತ್ತು, ಅಲ್ಲಿಗೆ ಹೋಗ್ತಾ ಇದ್ವಿ. ಬಟ್ ತುಂಬ ಚೆನ್ನಾಗಿತ್ತು ಊಟ ಮಾತ್ರ.
ಆಲೂಗಡ್ಡೆ ಚಿಕನ್ ಸಾಂಬಾರು.
ಆನ್ the way ಕುಕ್ಕೆಗೆ ಹೋಗ್ತಾ ಇದ್ದಂಗೆ ಗಣೇಶ, ಸೌತಡ್ಕ ಗಣೇಶ ಟೆಂಪಲ್ ಸಿಗುತ್ತೆ. ಸೊ ಅಲ್ಲಿ ನನ್ನ ಫೇವ್ರೆಟ್ ಟೆಂಪಲ್ ಅದು. ಆ್ಯಂಡ್ ಅಲ್ಲಿ ಸಿಗುತ್ತಲ್ಲ ಪ್ರಸಾದ, ಸಿಕ್ಕಾಪಟ್ಟೆ ಇಷ್ಟ. ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ನೋಡಿ, ಇದೆ ಅದು ಟೆಂಪಲ್, ತುಂಬಾ ಚೆನ್ನಾಗಿದೆ. ಬಟ್ ಅಲ್ಲಿ ಸಿಗುತ್ತಲ್ಲ ಅದು ಪ್ರಸಾದ, ಅದಂತೂ ಇನ್ನೂ ಸಖತ್ ಟೇಸ್ಟಾಗಿರುತ್ತೆ. ಆ್ಯಂಡ್ ಈವನ್ ನಾನು ಅಲ್ಲಿ ಹೋಗಿದ್ದ ಟೈಮಲ್ಲಿ ಬಿಂದುನು ಕಾಲ್ ಮಾಡಿದ್ದು, ಪ್ರಸಾದ ತಗೋಬಾ ಅಂತ. ಆ್ಯಕ್ಚುಲಿ ಅಲ್ಲಿ ನಾವು ಪ್ರಸಾದ ತೊಗೊಳಕ್ಕೆ ಆಗಲಿಲ್ಲ, ಯಾಕಂದರೆ ನನ್ನ ಹಸ್ಬೆಂಡ್ ಪರ್ಸ್ನ ಕಾರಲ್ಲೇ ಬಿಟ್ಟು ಬಂದಿದ್ದರು. ನಾನು ಬೇರೆ ಫೋನ್ಪೇ ಬೇರೆ ಆಗ್ತಾ ಇರಲಿಲ್ಲ, ಫೋನ್ಪೇ ಇಲ್ಲ ಅಂತ ಹೇಳಿದ್ರು, ಕ್ಯಾಶ್ ಅಂತೆ. ಸೊ ಪ್ರಸಾದ ತೊಗೊಳಕ್ಕೆ ಆಗಲಿಲ್ಲ, ನಾವು ಹಂಗೆ ದರ್ಶನ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟು ಅಲ್ಲಿಂದ ನಾವು ಕುಕ್ಕೆಗೆ ಹೊರಟ್ವಿ. ಕುಕ್ಕೆಗೆ ಬಂದ್ವಿ ನೋಡಿ, ಕುಕ್ಕೆ ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ. ಸೊ ಪಾರ್ಕಿಂಗ್ ಹುಡುಕ್ತಾ ಇದ್ದಾರೆ, ಪಾರ್ಕ್ ಎಲ್ಲಿ ಮಾಡೋದು ಕಾರ್ನ ಅಂತ. ಬಟ್ ನಾವು ಕುಕ್ಕೆ ರೀಚ್ ಆಗೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಬಿಸಿಲಾಗಿತ್ತು. ನೋಡಿ ಎಷ್ಟು ಬಿಸಿಲಿದೆ ಅಂತ. ಅಷ್ಟೊಂದೇನು ರಶ್ ಇರಲಿಲ್ಲ, ಪರವಾಗಿಲ್ಲ. ಕಾರ್ ಪಾರ್ಕ್ ಮಾಡಿ ನಾವು ಹೊರಟ್ವಿ. ನಾವು ನೋಡಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಷ್ಟೊಂದೇನು ರಶ್ ಇಲ್ಲ, ಜನ ಪರವಾಗಿಲ್ಲ, ನಾರ್ಮಲಾಗೇ ಇದ್ದಾರೆ. ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಕಾರ್ ಅಲ್ಲಿ ಪಾರ್ಕ್ ಮಾಡಿ ಆಲ್ಮೋಸ್ಟ್ ನಾವು ಯಾರೇ ಆದ್ರೂ ಅಷ್ಟೇ ಇಲ್ಲಿಂದ ನಡ್ಕೊಂಡೇ ಹೋಗಬೇಕು ಟೆಂಪಲ್ಗೆ. ಬನ್ನಿ ನಾವು ನಡ್ಕೊಂಡು ಹೋಗೋಣ. ನೋಡಿ ನಿಯರ್ ಬಂದ್ವಿ ಟೆಂಪಲ್ ಹತ್ರ. ಅಪ್ಪ ಮಗ ಇಬ್ಬರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಇಮಾನಿ ನನ್ನ ಜೊತೆ ಬರ್ತಾ ಇದ್ದಾಳೆ, ನಮ್ಮ ಅತ್ತೆ ನನ್ನ ಜೊತೆ ಬರ್ತಿದ್ದಾರೆ. ನಾನೇ ವೀಡಿಯೋ ಮಾಡಿದ್ದೀನಿ. ಆಲ್ಮೋಸ್ಟ್ ನಾನು ಈ ಥರ ಹೋದರೆ ವೀಡಿಯೋಸು ನಾನೇ ಮಾಡಬೇಕು, ನನ್ನ ಹಸ್ಬೆಂಡು ಮಾಡೋದಿಲ್ಲ, ಯಾರೂ ಮಾಡೋಲ್ಲ. ಈವನ್ ವೀಡಿಯೋದಲ್ಲಿ ನಾನು ಕಾಣಿಸೋದೇ ಇಲ್ಲ, ನಾನೇ ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಒಳಗಡೆ ಎಲ್ಲ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಬೇಗನೆ ಆಯಿತು ದರ್ಶನ. ಇಲ್ಲೂ ಅಷ್ಟೇ ನಾವು ಅಂದ್ಕೊಂಡ್ವಿ ಮೇ ಬಿ ಲೇಟ್ ಆಗ್ಬೋದು ಅಂತ, ಬಟ್ ಎರಡೂ ಕಡೆ ನಮಗೆ ಬೇಗ ಬೇಗ ದರ್ಶನ ಆಯಿತು. ನಮಗೆ ರಿಟರ್ನ್ ಆಗೋದಕ್ಕೆ ತುಂಬ ಈಸಿ ಆಯಿತು. ನಾವು One Day Trip ಮಾಡಿದ್ರೆ ಈ ಥರ ಬೇಗ ಬೇಗ ದರ್ಶನ ಆಗೋಗ್ಬಿಟ್ರೆ ಈಸಿಯಾಗಿ One Day Trip ಮುಗಿಸ್ಕೊಂಡು ಬರ್ಬೋದು. ಬಟ್ ಮೇಯ್ನ್ ಧರ್ಮಸ್ಥಳದಲ್ಲಷ್ಟೇ ನಮಗೆ ಬೇಗನೆ ದರ್ಶನ ಆಯಿತು. ಇವನ್ ರಶ್ ಇದ್ದಿದ್ರೆ ಒನ್ ಡೇಲಿ ಸ್ವಲ್ಪ ಬರೋದು ಕಷ್ಟ ಆಗುತ್ತೆ.
ನಮಗೆ ಧರ್ಮಸ್ಥಳದಲ್ಲೂ ಚೆನ್ನಾಗಿ ದರ್ಶನ ಆಯಿತು ಆ್ಯಂಡ್ ಕುಕ್ಕೆಲ್ಲೂ ತುಂಬ ಚೆನ್ನಾಗಿ ದರ್ಶನ ಆಯಿತು. ಎರಡು ಕಡೆ ದರ್ಶನ ಮುಗಿಸಿದ್ವಿ. One day trip plan success ಆಯಿತು. ಆ್ಯಂಡ್ ನಾವೀಗ ಬ್ಯಾಂಗ್ಳೂರಿಗೆ ರಿಟರ್ನ್ ಆಗ್ತಾ ಇದ್ದೀವಿ. ನಮ್ಮ journey starts to Bangalore. Okay, ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you.